ನಮಸ್ಕಾರ ರೀ. ಇವತ್ತು ಹೋಳು ಬದ್ನಿಕಾಯಿ ಪಲ್ಯ ಮಾಡೋದಂತ ತೋರಿಸ್ತಾನೆ. ಏನೇನು ಬೇಕು, ಹೆಂಗೆ ಮಾಡೋದು ತೋರಿಸ್ತೇನೆ ಬರ್ರಿ. ಬದ್ನಿಕಾಯಿನ ಹೆಚ್ಚಿ ನೀರೊಳಗೆ ಹಾಕಿಟ್ಕೊಂಡೇನಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಕೂಡ ಒಳ್ಳೆ ಕಾಂಬಿನೇಷನ್, ಸೂಪರ್ ಟೇಸ್ಟಿಯಾದಂಥ ಪಲ್ಯ. ಈರುಳ್ಳಿ, ಟೊಮೆಟೊ ಹೆಚ್ಚಿಟ್ಕೊಂಡೇನಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೇನೆ ನಾನು. ಗುರೆಳ್ಳು ಪುಡಿ, ಬೆಲ್ಲ, ಕೊಬ್ಬರಿ ತುರಿ ಇಷ್ಟೆಲ್ಲ ತೊಗೊಂಡೇನಿ ನೋಡ್ರಿ. ಈಗ ಒಂದು ಬಾಳ್ಗೆ ಇಟ್ಟು, ಬಾಳ್ಗೆ ಅಂತೇವೆ ನಾವು, ನೀವೇನಂತೀರಿ, ಕಡಾಯಿ. ಕಡಾಯಿ ಇಟ್ಟು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಸಾಸ್ವೆ ಹಾಕಿ, ಸಾಸ್ವೆ ಚಟಪಟ ಅನ್ನಲಿ. ಸಾಸ್ವೆ, ಜೀರಿಗೆ ಚಟಪಟ ಅಂದ ನಂತರ ಈರುಳ್ಳಿ ಹಾಕೋಣ. ಎರಡು ಮೀಡಿಯಮ್ ಸೈಜಿನೂ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡಂಥ ಈರುಳ್ಳಿ. ಹೋಳು ಬದನೆಕಾಯಿ ಪಲ್ಯನೂ ಅಷ್ಟ ರುಚಿ ಆಗ್ತದೆ ರೀ. ಎಣ್ಗಾಯಿ ಪಲ್ಯ ಒಂಥರ ರುಚಿ ಆಕತಿ, ಹೋಳು ಬದ್ನಿಕಾಯಿ ಒಂಥರ ರುಚಿ ಆಕತಿ, ಸುಟ್ಟು ಚಟ್ನಿ ಮಾಡ್ರೆ ಇನ್ನೊಂದು ಥರ ರುಚಿ ಆಕತಿ. ಬದ್ನಿಕಾಯಿ ಟೋಟಲಾಗಿ ಉತ್ತರ ಕರ್ನಾಟಕದಾಗ ಪ್ರತಿದಿನ ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಯಾವುದೇ ರೆಸಿಪಿ ಮಾಡ್ರು ಒಲ್ಲೆ ಅನ್ನಂಗಿಲ್ಲ ನೋಡ್ರಿ, ಅಷ್ಟು ಬದ್ನಿಕಾಯಿ ಪ್ರಿಯರು. ಟೊಮೆಟೊ ಎರಡು ಹಣ್ಣಾದಂಥ ಟೊಮೆಟೊನು ತೆಳ್ಳಗೆ ಉದ್ದಕ್ಕೆ ಹೆಚ್ಚಾಕೇನಿ. ಎರಡೂ ಹಸಿ ಸ್ಮೆಲ್ ಹೋಗಬೇಕು, ಸ್ಮೂತಾಗಿ ಬೇಯಬೇಕು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋನು. ಇದನ್ನೇ ಒಗ್ಗರಣೆ ಒಳಗೆ, ಎಣ್ಣೆ ಒಳಗೆ ಚೆಂದಾಗಿದು ಫ್ರೈ ಆಗಬೇಕು. ಯಾಕಂದ್ರೆ ಹಸಿದ ರುಬ್ಬಿರ್ತಾವಲ್ಲ, ಅದಕ್ಕೋಸ್ಕರ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಅದು ಫ್ರೈ ಆಗಲಿ ನೋಡಿರಿ. ಇಷ್ಟಾದ ನಂತರ ಈಗೇನು ಹೆಚ್ಚು ನೀರೊಳಗೆ ಬದ್ನಿಕಾಯಿ ಹೋಳಿಟ್ಟವಲ್ಲ ಹಾಕಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಗುರೆಳ್ಳು ಪುಡಿ ಹಾಕೋನು ಎರಡು ಟೇಬಲ್ ಸ್ಪೂನು, ಕೊಬ್ಬರಿ ತುರಿ ಎರಡು ಟೇಬಲ್ ಸ್ಪೂನು, ಬೆಲ್ಲ ಒಂದು ಅರ್ಧ ಸ್ಪೂನು, ಅರ್ಶಿಣ ಪುಡಿ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿ ಅದು ಕುದಿಯೋ ಮಟ್ಟಿಗೆ ನೀರು ಹಾಕಿ ಮೀಡಿಯಮ್ ಉರಿಯೊಳಗೆ ಪ್ಲೇಟ್ ಮುಚ್ಚಿ ಕುದಿಸಿಬಿಟ್ರೆ ಬದನೆಕಾಯಿ ಹೋಳು ಬದನೆಕಾಯಿ ಪಲ್ಯ ರೆಡಿ ಆಗ್ತದೆ. ಭಾಳ ಇಷ್ಟ ರೀ. ಹಬ್ಬ ಹುಣ್ಣಿಮೆ ಮತ್ತು ಸ್ವೀಟ್ ಊಟದ ಜೊತೆಗೆ ಬದ್ನಿಕಾಯಿ ಪಲ್ಯ ಭಾಳ ಮಸ್ತ್ ಆಕತಿ.
ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದನ್ನು ಮೇಲೆ ಪ್ಲೇಟ್ ಮುಚ್ಚಿ ಮೀಡಿಯಮ್ ಉರಿ ಇಟ್ಟು ಕುದ್ಸೋಣ. ನೋಡಿರಿ ಎಷ್ಟು ಚಂದ ಕುದಿಯಕತ್ತೈತಿ, ಭಾಳ ರುಚಿಯಾಗಿರ್ತೈತಿ ಬದ್ನಿಕಾಯಿ ಪಲ್ಯ. ಬಿಸಿ ಬಿಸಿ ಜೋಳದ ರೊಟ್ಟಿ ಒಳ್ಳೆ ಕಾಂಬಿನೇಷನ್ ರೀ ಇದಕ್ಕೆ. ಒಂದು ರೊಟ್ಟಿ ಜಾಸ್ತಿ ತಿಂತೀವಿ ನೋಡ್ರಿ, ಅಷ್ಟು ಟೇಸ್ಟಾಗಿರ್ತೈತಿ. ರೆಡಿ ಆಯ್ತು ನೋಡ್ರಿ ಬದ್ನಿಕಾಯಿ ಪಲ್ಯ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಈ ರೀತಿ ಒಂದು ಸಲ ಟ್ರೈ ಮಾಡಿರಿ ನೀವು. ನೋಡಿರಿ ಸೂಪರ್ ಟೇಸ್ಟಿ ಆದಂಥ ಬದನೆಕಾಯಿ ಪಲ್ಯ ರೆಡಿ ಆಗೈತಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.